ನಾನು ಹೆಣ್ಮಗು ಬೇಕು ಅಂತ ಬೇಡ್ಕೊಂಡಿದ್ದೆ. ಆ ಹೆಣ್ಮಗು ದೇವರು ಆ ವೆಂಕಟರಮಣ ಪೂರೈಸಿದ್ದಾನೆ. ಅದಕ್ಕೆ.
ಮಂಡಿಲಿ ಈ ರೀತಿ ನಡೆಯುವಂಥ ಪರಿಪಾಠ ಕೂಡ ಇದೆ ಇಲ್ಲೆಲ್ಲ.
ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಇದೊಂದು ವಿಶೇಷ ಟ್ರಿಪ್ ನಮಗೆಲ್ಲ. ಕಾರಣ ಏನು ಅಂದರೆ, ಒಂದು ಟ್ರೆಕ್ಕಿಂಗು ಅಂತ ಅಂದರೆ ಅಲ್ಲಿ ಕಾಡು, ಮೇಡು, ಬೆಟ್ಟ, ಗುಡ್ಡ, ಪ್ರಾಣಿಗಳು, ನೀರು ಇದೆಲ್ಲ ಇರುತ್ತೆ. ಜೊತೆಗೆ ಫಾಲ್ಸು ಇರ್ಬೋದು. ಅಂಥ ಕಡೆ ಎಲ್ಲ ಹೋಗಿ ಹತ್ತಿ ಎಂಜಾಯ್ ಮಾಡೋದನ್ನ ಟ್ರೆಕ್ಕಿಂಗು ಅಂತ ಕರಿತೀವಿ. ಆದರೆ ಇಲ್ಲಿ ನಮ್ದು ಇನ್ನೊಂದು ವಿಶೇಷ ಏನು ಅಂತ ಅಂದರೆ, ನಮ್ಮೆಲ್ಲ ಶಕ್ತಿಯನ್ನು ವ್ಯಯ ಮಾಡ್ಕೊಂಡು ಭಕ್ತಿಯೆಡೆಗೆ ಹೋಗ್ತಾ ಇದ್ದೀವಿ. ನಮ್ಮ ನಡೆ ವೆಂಕಟೇಶ ನಡೆಗೆ. ಚಾರಣ ಮಾಡ್ಕೊಂಡು ತಿರುಪತಿ ಬೆಟ್ಟ ಹತ್ತಲಿಕ್ಕೆ ಹೋಗ್ತಾ ಇದ್ದೀವಿ. ಅದರಲ್ಲೇನಪ್ಪ ವಿಶೇಷ? ಸಾವಿರಾರು ಜನ ದಿನ ಬೆಳಿಗ್ಗೆ ಹತ್ತಾರೆ, ಇಳೀತಾರೆ. ಅದರಲ್ಲೇನು ವಿಶೇಷ ಇಲ್ಲ ಅಂತೀರಾ? ವಿಶೇಷ ಇದೆ ಕಣ್ರಿ. ಎಷ್ಟು ದೂರ ಹೋಗಬೇಕು, ದಾರಿ ಯಾವ್ಯಾವುದು, ಮೆಟ್ಟಿಲುಗಳು ಎಷ್ಟೆಷ್ಟಿದೆ, ಅಲ್ಲಿನ ಜನಸಂಖ್ಯೆಯ ವಿಶೇಷತೆ ಏನು, ಕಾಡು, ಕಾಡು ಪ್ರಾಣಿಗಳು, ನೀರು, ಆಹಾರದ ವ್ಯವಸ್ಥೆಯ ಸೌಲಭ್ಯಗಳು, ವಸತಿ ಸೌಲಭ್ಯ, ಖರ್ಚು ವೆಚ್ಚಗಳು ಇತ್ಯಾದಿ ಎಲ್ಲ ಮಾಹಿತಿಗಳನ್ನು ಒಂದೇ ವಿಡಿಯೋದಲ್ಲಿ ಕೊಡೋದೇ ವಿಶೇಷ ಕಣ್ರಿ. ಬನ್ನಿ ಬೆಟ್ಟ ಹತ್ತನ, ಎಂಜಾಯ್ ಮಾಡೋಣ. ಅದಕ್ಕಿಂತ ಮುಂಚೆ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಲಾಜಿ ಬಸ್ ಸ್ಟ್ಯಾಂಡಿಂದ ಡೈರೆಕ್ಟಾಗಿ ತಿರುಪತಿ ಬೆಟ್ಟವನ್ನು ತೋರಿಸ್ತಾ ಇದ್ದೀನಿ. ಅಲ್ಲಾಸೆ ನಾವು ಮುಂದಕ್ಕೆ ಹೋಗೋದು, ಅದು ಕೂಡ ತೋರಿಸ್ತೀನಿ. ಸ್ನೇಹಿತರೆ, ಪಿಲ್ಗ್ರಿಮ್ಸ್ ಫ್ರೀ ಅಮೈನಿಟೀಸ್ ಕಾಂಪ್ಲೆಕ್ಸ್ ಅಂತ ಕರೀತಾರೆ. ಹಂಗಂದ್ರೆ ಯಾತ್ರಿಕರ ಉಚಿತ ಸೌಕರ್ಯಗಳ ಸಂಕೀರ್ಣ ಅಂತ. ಇದರಲ್ಲಿ ಉಚಿತವಾಗಿ ರೂಮ್ಗಳು, ಲಾಕರ್ಗಳು, ರೆಸ್ಟ್ ರೂಮ್ಗಳು ಮತ್ತು ಡಾರ್ಮೆಟ್ರಿಗಳು ದೊರೀತವೆ. ಆದರೆ ಮೊದಲೇ ಕ್ಯೂನಲ್ಲಿ ನಿಂತು ಹರಸಾಹಸ ಪಟ್ಟು ಪಡಿಬೇಕಣ್ರಿ. ಸಿಕ್ಕಿದ್ರೆ ನಿಮ್ಮ ಅದೃಷ್ಟ, ನಮ್ಗಂತೂ ಸಿಗ್ಲಿಲ್ಲ. ನಡ್ಕೊಂಡು ಬೆಟ್ಟ ಹತ್ತಿದ್ರೆ ತುಂಬ ವಿಶೇಷತೆಗಳು ಸಿಗ್ತವೆ. ಅದರಲ್ಲಿ ಈಗ ನಾನು ಹೇಳೋದಂತೂ ತುಂಬ ಮುಖ್ಯ. ಅದೇನಂದ್ರೆ 3200 ಅಡಿ ಅಥವಾ 980 ಮೀಟರ್ ಎತ್ತರ ಇರುವಂತಹ ಈ ಬೆಟ್ಟವನ್ನು ಹತ್ತಬೇಕಾದ್ರೆ 12 ಕಿಲೋಮೀಟರ್ ನಡಿಬೇಕು. ಅದರಲ್ಲಿ 3550 ಸ್ಟೆಪ್ಗಳಿದ್ದಾವೆ. ಮಿಕ್ಕಿದ್ದು ಸಮಾನಾಂತರ ದಾರಿ. ನಾವು ರಸ್ತೆ ದಾಟಿ ಸುಲಭನಾಗಿ ಬಂದ್ಬಿಟ್ವಿ. ಆದರೆ ರಸ್ತೆ ಕೆಳಗಡೆ ಇರುವಂತಹ ಈ ಅಂಡರ್ ಪಾಸ್ನಲ್ಲಿ ಬರಬೇಕು. ಸಾವಿರಾರು ಜನ ಬರ್ತಾ ಇರ್ತಾರೆ, ಹೆಜ್ಜೆ ಹೆಜ್ಜೆಗೂ ನಮಸ್ಕಾರ ಮಾಡ್ತಾರೆ, ಗೋವಿಂದ ಗೋವಿಂದ ಅಂತ ಇರ್ತಾರೆ. ಅಲ್ಲಿಂದ ಮುಂದೆ ಬರ್ತಿದ್ದಂತೆ ನಮಗೆ ಮೊದ್ಲಿಗೆ ಸಿಗೋದು ಬಾಲಾಜಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿರುವಂತಹ ಕೆತ್ತನೆಗಳು, ಕಂಬದಲ್ಲಿರುವಂತಹ ಶಿಲ್ಪಕಲೆಗಳನ್ನ ನೋಡ್ತಾ ಇದ್ರೆ ನಮಗೆ ಅದ್ಭುತ ಅನ್ಸುತ್ತೆ. ಬಾಲಾಜಿಗೆ ನಮಸ್ಕಾರ ಹಾಕಿ ದೇವಸ್ಥಾನ ಪೂರ್ತಿ ನೋಡ್ಕೊಂಡು ಅಲ್ಲಿಂದ ಮುಂದೆ ಬಂದ್ರೆ ಕಪಿಲೇಶ್ವರ ದೇವಸ್ಥಾನ ಅಲ್ಲಿಂದ 1.5 ಕಿಲೋಮೀಟರ್ ಇದ್ರೆ, ಕೋದಂಡರಾಮಸ್ವಾಮಿ ದೇವಸ್ಥಾನ 3 ಕಿಲೋಮೀಟರ್ ಇದೆ, ಗೋವಿಂದರಾಜ ಸ್ವಾಮಿ ದೇವಸ್ಥಾನ 4 ಕಿಲೋಮೀಟರ್ ಇದ್ರೆ, ಪದ್ಮಾವತಿ ಅಮ್ಮನವರ ದೇವಸ್ಥಾನ 9 ಕಿಲೋಮೀಟರ್ ಇದೆ.
ಸ್ನೇಹಿತರೆ, ನಡ್ಕೊಂಡು ಬೆಟ್ಟ ಹತ್ತಿದ್ರು ಸೆಕ್ಯೂರಿಟಿ ಚೆಕಪ್ ಇದ್ದೇ ಇರುತ್ತೆ. ಜೊತೆಗೆ ಭಕ್ತಾದಿಗಳಿಗೆ ಅನುಕೂಲ ಚೆನ್ನಾಗಿ ಮಾಡಿದ್ದಾರೆ. ಕುಳಿತುಕೊಳ್ಳಿಕ್ಕೆ, ನಡಿಲಿಕ್ಕೆ, ಬಿಸಿಲು ಮತ್ತೆ ಮಳೆಯಿಂದ ರಕ್ಷಣೆಗೆ, ಸುಸ್ತಾದ್ರೆ ಕಬ್ಬಿಣದ ಸಲಾಕೆಗಳನ್ನು ಇಟ್ಕೊಂಡು ಹತ್ಲಿಕ್ಕೆ ಚೆನ್ನಾಗಿದೆ. 300 ಮೀಟ್ರು ಮೇಲೆ ಬಂದಿರ್ಬೋದು. ಸುತ್ತಲೂ ಕಾಡಿರೋದ್ರಿಂದ ಸುಂದರ ಪ್ರಾಣಿ ಪ್ರಪಂಚವೇ ಅನಾವರಣಗೊಳ್ತದೆ. ಬೆಳ್ಳಿ ಚುಕ್ಕೆಗಳ ಜಿಂಕೆಗಳನ್ನ ನೋಡೋದೇ ಅದ್ಭುತ. ಅವಕಾಶ ಸಿಕ್ಕಿದ್ರೆ ಮುಟ್ಟಿ ತೋರಿಸ್ತೀನಿ. ಇಲ್ಲಿಗೆ 400 ಮೆಟ್ಲುಗಳನ್ನ ಹತ್ತಿದೀವಿ. ಇನ್ನು 3150 ಮೆಟ್ಲುಗಳನ್ನ ಹತ್ತಬೇಕು. ನನ್ನ ಕುತೂಹಲ ಏನಂದ್ರೆ ಮೆಟ್ಲುಗಳೆಲ್ಲ ಅರ್ಶಿನ ಕುಂಕುಮ ಆಗಿರೋದು. ಇಲ್ಲೊಂದು ಮಗು ಅರ್ಶಿನ ಕುಂಕುಮ ಬಳಿತಾ ಇದೆ. ರೀಸನ್ ಕೇಳಿದ್ರೆ ಅದಕ್ಕೆ ಅಮ್ಮ ಹೇಳಿದ್ರು, ಅದಕ್ಕೆ ಬಳಿತಾ ಇದ್ದೀನಿ ಅಂತ ಹೇಳ್ತಾ ಇದೆ. ಮತ್ತೊಬ್ರು ಹೆಂಗಸು ಇಲ್ಲಿ ಬಳಿತಾ ಇದ್ದಾರೆ. ನೋಡೋಣ, ಮುಂದೆ ಯಾರನ್ನಾದ್ರೂ ಕೇಳೋಣ. ನಿಮ್ಗೆ ಕಾಣ್ತಾ ಇರ್ಬೋದು, ಕರ್ಪೂರಗಳನ್ನ ಹಚ್ತಾ ಹೋಗ್ತಾ ಇದ್ದಾರೆ. ಬಹುಶಃ ಇದೆಲ್ಲ ಹರಕೆ ಇರ್ಬೋದು. ಇಲ್ಲಿ ಮೆಟ್ಲುಗಳಿಗೆ ಅರ್ಶಿನ ಕುಂಕುಮ ಬಳಿಯೋದು ಮತ್ತೆ ಕರ್ಪೂರ ಹಚ್ಚೋದು ಸರ್ವೇ ಸಾಮಾನ್ಯ ಆಗೋಗಿದೆ.
ಇವರು ಕರ್ನಾಟಕದಿಂದ ಬಂದಿದ್ದಾರಂತೆ, ತುಮಕೂರು ಡಿಸ್ಟಿಕ್ಕಿಂದ. ಅವ್ರು ಏನೇನು ಮನದಾಳದ ಆಸೆಗಳಿರ್ತವೆ ಅಂತ ಆಸೆಗಳು ಈಡೇರಿದ್ರೆ ಈ ರೀತಿ ಪ್ರತಿ ಮೆಟ್ಲುಗಳಿಗೂ ಕೂಡ ಏನಾದರೂ ಒಂದು ಅವರು ಅರ್ಸ್ಕೊಂಡಿರೋ ರೀತಿ ಕುಂಕುಮ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಅರ್ಶಿನ ಆಗಿರ್ಬೋದು ಹಚ್ತಾ ಹೋಗ್ತಾರೆ. ಅಂಥದ್ನೆಲ್ಲ ಅವ್ರ ಕಡೆಯಿಂದನೇ ತಿಳ್ಕೊಳ್ಳೋಣ. ಭಕ್ತಾದಿಗಳು ಬೇರೆ ಬೇರೆ ರೀತಿಯ ಅವ್ರಿಗೆ ತಿಳಿದಂತಹ ಮಾರ್ಗದಲ್ಲಿ ಅಥವಾ ಏನೋ ಒಂದು ಸೈಂಟಿಫಿಕ್ ರೀಸನ್ ಇರ್ತದೆ, ಈ ರೀತಿ ಕರ್ಪೂರ ಮತ್ತು ಕುಂಕುಮ ಎಲ್ಲ ಹಚ್ಚೋ ಅಂತ ಉದ್ದೇಶ ಇರ್ತವೆ. ಅವ್ರ ಕಡೆಯಿಂದನೇ ತಿಳ್ಕೊಳ್ಳೋಣ ಬನ್ನಿ.
ಸರ್, ಈ ಕುಂಕುಮ ಹಚ್ತಾ ಇದ್ದೀರಲ್ಲ, ಏನ್ ಉದ್ದೇಶ?
ನಾನು ಕುಂಕುಮ ಹಚ್ಚುತ್ತಾ ಇರೋದು ಏನು ಉದ್ದೇಶ ಅಂದ್ರೆ, ನಾನು ಒಂದು ಬೇಡಿಕೆ ಹತ್ಕೊಂಡಿದ್ದೆ. ಆ ಬೇಡಿಕೆ ಈಡೇರೋದ್ರಿಂದ ಹಚ್ಕೊಂಡು ಹೋಗ್ತಾ ಇದ್ದೀನಿ.
ಯಾವ ರೀತಿ ಬೇಡಿಕೆ?
ನಾನು ಹೆಣ್ಮಗು ಬೇಕು ಅಂತ ಬೇಡ್ಕೊಂಡಿದ್ದೆ. ಆ ಹೆಣ್ಮಗು ದೇವರು ಆ ವೆಂಕಟರಮಣ ಪೂರೈಸಿದ್ದಾನೆ. ಅದಕ್ಕೆ ಹರಕೆ ಇದು ತೀರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಈ ರೀತಿ ಹರಕೆಗಳಿದ್ರೆ ಮಾತ್ರನ ಈ ರೀತಿ ಪೂರೈಸೋದು?
ಹರಕೆ ಅಂದ್ರೆ ಅವ್ರವ್ರ ಮನ್ಸಿಗೆ ಬಿಟ್ಟಿದ್ದದು. ಇವಾಗ ನಾನು ಕೇಳಿದವನ್ ಕೊಟ್ಟಾನೆ ಅಂದ್ಮೇಲೆ ನಾನು ಅವ್ನ್ ಹರಕೆ ಇದೆಯಲ್ಲ ಅದನ್ನ ತೀರ್ಸ್ಬೇಕು ಅವನ್ಗೆ.
ಇದ್ರ ಜೊತೆಗೆ ಕರ್ಪೂರ ಬೇರೆ ಬೇರೆ ರೀತಿ ಮಂಡಿಯಲ್ಲಿ ಎಲ್ಲ ಬರ್ತಾರಲ್ಲ, ಅವರು ಇದೇ ರೀತಿ
ಅವ್ರದ್ದು ಹರಕೆ ಇರ್ತದೆ. ಮಂಡಿ ಊರದು ಮುಂದೆ ನಾರಾಯಣ ಏನೋ ಇದೆ, ಅದು ಅಲ್ಲಿ ಮಂಡಿ ಊರದಿರುತ್ತೆ. ಅಲ್ಲಿ ಅದೇನು ಹರಕೆ ಹೊತ್ಕೊಂಡಿರ್ತದೆ ಅದೆಲ್ಲ ಫಲಿಸ್ತಿರ್ತದೆ. ಅದಕ್ಕೆ ದ್ರೋಕ್ಷರಿಂದನೇ ಅವರು ಹರಕೆ ತೀರ್ಸ್ಕೊಂಡು ಹೋಗ್ತಾ ಇರ್ತಾರೆ.
ಬಂದಿರೋದು?
ನಾನು Tumakuru district, Kunigal taluk, Huliyur Durga.
Huliyur Durga. Thank you.
Thanks sir.
Trekking ಮಾಡ್ತಾ 1150ನೇ ಮೆಟ್ಲ ಹತ್ರ ಇದ್ದೀವಿ. ತುಂಬ ಜನ ತುಂಬ ರೀತಿ ಅವರವರು ಆಚರಣೆಗಳು, ಅವ್ರವ್ರ ನಂಬಿಕೆಗಳ ರೀತಿ ಅಥವಾ ಅರ್ಸ್ಕೊಂಡಿರೋ ರೀತಿ ತುಂಬ ಸಂಪ್ರದಾಯಗಳನ್ನು ನೆಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆ ಎಲ್ಲ ಸಂಪ್ರದಾಯಗಳನ್ನು ಅವ್ರ ಕಡೆಯಿಂದನೇ ತಿಳ್ಕೊಳ್ಳೋಣ.
ಅರಿಶಿನ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಅಥವಾ ಮಂಡಿಲಿ ಈ ರೀತಿ ನಡೆಯುವಂಥ ಪರಿಪಾಠ ಕೂಡ ಇದೆ ಇಲ್ಲೆಲ್ಲ. ಅಂಥದ್ನೆಲ್ಲ ಒಂದೊಂದಾಗಿ ತಿಳ್ಕೊಂಡು ಹೋಗೋಣ. ಭಕ್ತರು ನೋಡೋಣ, ಯಾರಾದರೂ ಮಾತಾಡ್ಸೋಣ, ಅವ್ರೇನಾದರೂ ವಿಚಾರ ಹೇಳಿದರೆ ಅದ್ರ ಬಗ್ಗೆ ಕೇಳ್ತಾ ನಂಬಿಕೆಗಳನ್ನು ತಿಳ್ಕೊಳ್ತಾ ಮುಂದೆ ಹೋಗೋಣ.
ಬೆಟ್ಟದ ಕೆಳಗಿನಿಂದ ನಾವು ಬೆಟ್ಟದ ಮೇಲೆ ನೋಡಿದಾಗ ಈ ರೀತಿ ವೆಂಕಟೇಶ್ವರನ ನಾಮಗಳನ್ನು ನಾವು ನೋಡ್ಬೋದು. ಈ ರೀತಿ ಆ ನಾಮಗಳ ಹತ್ರ ಇದ್ದೀವಿ ಈಗ. ಕೆಳಗಡೆಯಿಂದ ಸುಲಭನಾಗಿ ನಾಮಗಳನ್ನು ನೋಡ್ಬೋದು. ಬಸ್ ಸ್ಟ್ಯಾಂಡಿಂದಲೂ ಕೂಡ ಕಾಣುತ್ತೆ, ಕಾರ್ ಪಾರ್ಕಿಂಗಿಂದಲೂ ಕೂಡ ಕಾರು ಕಾಣುತ್ತೆ.
ಸ್ನೇಹಿತರೆ, ಮೆಟ್ಲತ್ತು ಬಂದ ಮೇಲೆ ಒಂದು ಫ್ಲಾಟ್ ಏರಿಯಾ, ಫ್ಲಾಟ್ ಸರ್ಫೇಸ್ ಅಂತ ಸಿಗುವಂಥ ಜಾಗ ಇದು. ಇಲ್ಲಿ ವಿರಾಮಕ್ಕೆ ಜಾಗ ಇದೆ, ಎಲ್ಲ ರೀತಿಯ ತಿಂಡಿ ತಿನಿಸುಗಳು ಸಿಗ್ತವೆ, ಜೊತೆಗೆ ನೀರು ಕೂಡ ಸಿಗುತ್ತೆ. ಕೆಳಗಡೆಯಿಂದ ಕಾರ್ ಪಾರ್ಕಿಂಗು ಅಥವಾ ಬಸ್ ಸ್ಟ್ಯಾಂಡಿಂದ ನೋಡಿದರೆ ವೆಂಕಟೇಶ್ವರನ ನಾಮಗಳು ಕಾಣ್ತಾವಲ್ಲ, ಅದ್ಭುತವಾಗಿ ಕತ್ಲೆಯಲ್ಲಿ ಬೆಳಕು ಕಾಣುತ್ತೆ, ಹಗಲೊತ್ತಲ್ಲೂ ಕೂಡ ಸುಂದರವಾಗಿ ಕಾಣುತ್ತೆ ಕೆಳಗಡೆಯಿಂದ. ಆ ಜಾಗ ಇಲ್ಲೇ ನನ್ನ ಹಿಂಭಾಗದಲ್ಲಿದೆ. ಇಲ್ಲೆಲ್ಲ ರೀತಿಯ ಜನ ಬರ್ತಾರೆ, ಸಣ್ಣ ಮಕ್ಕಳಿಂದ ದೊಡ್ಡ ದೊಡ್ಡ ವಯಸ್ಸಾಗಿರೋರ್ ತನಕ ಎಲ್ಲ ವ್ಯಕ್ತಿಗಳು ಬಂದು ಇಲ್ಲಿ ಇದು ವಿಶ್ರಾಂತಿ ಮಾಡ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿದೆ ಜಾಗ. ಇಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ, ಆರಾಮಾಗಿ ವಿಶ್ರಾಂತಿ ಮಾಡ್ಕೊಂಡು ನೀರು ಕುಡ್ಕೊಂಡು ಮುಂದೆ ಹೋಗ್ಬೋದು.
ಸ್ನೇಹಿತರೆ, ಹೋಟೆಲ್ ವ್ಯವಸ್ಥೆ, ಟಾಯ್ಲೆಟ್ ಫೆಸಿಲಿಟೀಸು ಮತ್ತು ಕುಳಿತುಕೊಳ್ಳೋಕ್ಕೆಲ್ಲ ಇಲ್ಲಿ ಜಾಗ ಇರುತ್ತೆ. ಜೊತೆಗೆ TTDಯಿಂದ ನೀರಿನ ವ್ಯವಸ್ಥೆ ಕೂಡ ಇದೆ. ನೀರು ಬೇಕಾದರೆ ಇಲ್ಲಿ ಹಿಡ್ಕೊಂಡು ಕುಡಿಬೋದು. ಇಲ್ಲೇ ನನ್ನ ರೈಟ್ ಸೈಡಲ್ಲಿದೆ. ಇಲ್ಲಿವರೆಗೂ ಯಾವುದೇ ರಸ್ತೆ ವ್ಯವಸ್ಥೆ ಇರಲಿಲ್ಲ, ಯಾವುದೇ ರಸ್ತೆಗಳನ್ನು ನಾವು ನೋಡಲಿಲ್ಲ. ಇಲ್ಲಿ ರಸ್ತೆಯ ಕೆಳಗಡೆ ನಾವು ನಡ್ಕೊಂಡು ಹೋಗ್ಬೇಕು. ಆಶ್ಚರ್ಯ ಅಂದರೆ ಇದು ಕಣ್ರಿ. ಯಾಕೆ ಅಂದರೆ ಚಾಮರಾಜನಗರ ಮತ್ತು ನಾಗರಹೊಳೆಯಲ್ಲಿ ನೋಡಿದ್ದ ಕಡವೆಗಳು ತಿರುಪತಿ ಬೆಟ್ಟದಲ್ಲಿರೋದು ವಿಶೇಷ. ಸ್ನೇಹಿತರೆ, ಇದು ಕಡವೆ, ಇಂಗ್ಲಿಷ್ನಲ್ಲಿ ಸಾಂಬಾರ್ ಡೀರ್ ಅಂತ ಕರೀತಾರೆ. ಗಂಡಿಗೆ ಕೊಂಬಿರುತ್ತೆ, ಹೆಣ್ಣಿಗೆ ಕೊಂಬಿರಲ್ಲ. ಇದು ಹೆಣ್ಣು. ಇವುಗಳನ್ನ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಟ್ರೆಕ್ಕಿಂಗ್ ಬಂದಿದ್ದಕ್ಕೆ ಸಾರ್ಥಕ ಆಯ್ತು ಅನ್ನಿಸ್ತು. ಇವುಗಳೇನ್ ಕಾಡೊಳಗಡೆ ಇಲ್ಲ ಕಣ್ರಿ, ರಸ್ತೆ ಪಕ್ಕದಲ್ಲೇ ಇದಾವೆ. ಇವುಗಳಿಗೂ ಕೂಡ ಈ ವಾತಾವರಣ ಅಡ್ಜಸ್ಟ್ ಆಗೋಗಿದೆ. ಇಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಹನುಮಂತನ ದೇವಸ್ಥಾನ ಸಿಗುತ್ತೆ. ಇಲ್ಲೂ ಕೂಡ ಸಾವಿರಾರು ಜನ ನೆರೆದಿರ್ತಾರೆ ಮತ್ತೆ ಆಂಜನೇಯನ ಆಶೀರ್ವಾದ ಪಡಿತಾ ಇರ್ತಾರೆ. ಅದೃಷ್ಟ ಅಂದ್ರೆ ಇದೆ ಕಣ್ರಿ, ಜೊತೆಗೆ ಆಶ್ಚರ್ಯ ಅಂತ ಅಂದ್ರೂ ತಪ್ಪೇನಿಲ್ಲ. ಯಾಕಂದ್ರೆ ಪ್ರಪಂಚದಲ್ಲೆಲ್ಲೂ ನೋಡ್ಲಿಕ್ಕೆ ಸಿಗದ, ಕೇವಲ ದಕ್ಷಿಣ ಭಾರತದಲ್ಲಿ ಮಾತ್ರ ಕಾಣಸಿಗುವ ಪ್ರಾಣಿ ನೀವು ನೋಡ್ತಾ ಇದ್ದೀರಾ. ಅರ್ಧ ಮೊಲ ಇನ್ನರ್ಧ ಅಳಿಲ್ ತರ ಇರುತ್ತೆ. ಇದನ್ನ ಮಲಬಾರ್ ದೈತ್ಯ ಅಳಿಲು ಅಥವಾ ಕೆಂದಳಿಲು ಅಂತ ಕರೀತಾರೆ.
ತುಂಬಾ ಅಪರೂಪವಾದ ಪ್ರಾಣಿ ಇದು.
ಇದು ನಮ್ಮ ಮಲೆನಾಡು ಪ್ರದೇಶದಲ್ಲಿ ಅತಿ ಹೆಚ್ಚು ಕಂಡುಬರುತ್ತೆ. ಆದ್ರೆ ತಿರುಪತಿ ಬೆಟ್ಟದಲ್ಲಿ ಆಂಜನೇಯನ ಸಮೀಪದಲ್ಲಿ ಮರದಲ್ಲಿ, ಅದರಲ್ಲೂ ಟ್ರೆಕ್ಕಿಂಗ್ ಬಂದ್ರೆ ಮಾತ್ರ ನೋಡೋಕೆ ಕಾಣಸಿಗುತ್ತೆ. ಮುಂಚೆನೂ ನೋಡಿದ್ದೆ ಶರಾವತಿ ಏರಿಯಾ ಮತ್ತೆ ದಕ್ಷಿಣ ಕನ್ನಡದಲ್ಲಿ. ಇಲ್ಲಿ ನೋಡಿದ್ದು ತುಂಬಾ ಖುಷಿ ಆಯಿತು. ನೋಡಿ ಯಾವ ರೀತಿ ಇದೆ, ಏನಾದ್ರೂ ಕೊಡ್ತಾರೆ ಅಂತ ಹೇಳಿ ಬಂದು ನೋಡ್ತಾ ಇದೆ. ಯಾರಾದ್ರೂ ತಿಂಡಿ ತಿನಿಸು ಅಥವಾ ಏನಾದರೂ ಪ್ರಸಾದ ಕೊಟ್ಟರೆ ತಿನ್ಕೊಂತವೆ. ಅದಕ್ಕೋಸ್ಕರನೇ ಇವು ಇಲ್ಲಿಗೆ ಬಂದು ಕಾಯ್ತಾ ಇರ್ತವೆ ಅನ್ನೋದು ಮತ್ತೊಂದು ವಿಶೇಷ. ನಾವು ಎಷ್ಟು ಅದೃಷ್ಟವಂತರು ನೋಡ್ರಿ, ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ನಮ್ಮ ದಕ್ಷಿಣ ಭಾರತದಲ್ಲಿ ಮಾತ್ರ. ನೀವು ತಿರುಪತಿ ಬೆಟ್ಟದಲ್ಲಿ ಅಥವಾ ಎಲ್ಲಾದರೂ ನೋಡಿದ್ರೆ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಅದೃಷ್ಟ ಅಂದ್ರೆ ಇದು ಕಣ್ರಿ, ಜಿಂಕೆಗಳು ಮತ್ತೆ ಗುಂಪು ಗುಂಪಾಗಿ ಪ್ರತ್ಯಕ್ಷ ಆಗ್ತಾ ಇದ್ದಾವೆ. ಜಿಂಕೆಗಳನ್ನ ಮುಟ್ಬೇಕು ಅನ್ನೋ ಆಸೆ ನನಗೂ ಇದೆ, ಆದ್ರೆ ಏನ್ ಮಾಡೋದು, ಕಾಡು ಪ್ರಾಣಿ ತೊಂದರೆ ಆಗುತ್ತೆ ಅನ್ನೋ ಮನಸ್ಥಿತಿ ಒಂದ್ ಕಡೆ. ಕೊನೆಗೆ ಪ್ರಯತ್ನ ಮಾಡೋಣ ಅಂತ ಹೋದ್ರೆ ಮುಟ್ಟೆ ಬಿಟ್ಟೆ ಕಣ್ರಿ. ಹತ್ತಾರು ಜನರು ಈ ಪ್ರಾಣಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಸೆಲ್ಫಿ ತಗೋತಾ ಇದ್ದಾರೆ. ನನಗೆ ಮುಟ್ಬೇಕು ಅನ್ನೋ ಒಂದೇ ಒಂದು ಆಸೆ ಬಿಟ್ಟರೆ ಬೇರೆ ಏನಿಲ್ಲ. ನಾವು ಈ ಯಾವುದೇ ಪ್ರಾಣಿಗಳಿಗೆ ತೊಂದರೆ ಕೊಡ್ತಾ ಇಲ್ಲ. ಇಲ್ಲಿಗೆ ಬಂದವರು ತುಂಬ ಜನ ಅವುಗಳಿಗೆ ತಿಂಡಿ ಅದು ಇದು ಕೊಟ್ಟು ಪಳಗಿಸ್ಬಿಟ್ಟಿದ್ದಾರೆ. ಇವುಗಳ ಈ ಸ್ಥಿತಿಗೆ ಮನುಷ್ಯರೇ ಕಾರಣ ಅಂತ ಅಂದರೆ ತಪ್ಪೇನಿಲ್ಲ. ಈ ಪ್ರಾಣಿಗಳಿಗೆ ಅಥವಾ ಕಾಡು ಪ್ರಾಣಿಗಳಿಗೆ ತಿನ್ಲಿಕ್ಕೆ ಏನು ಕೊಡಬೇಡಿ, ಯಾಕಂದರೆ ಕಾಡಲ್ಲಿ ಸುಮಾರು ಆಹಾರ ಇದ್ದೇ ಇರುತ್ತೆ, ಯಾವುದೇ ಕಾರಣಕ್ಕೂ ಆಹಾರ ಇಲ್ಲದೆ ಇರಲ್ಲ. ಅವುಗಳು ನಮ್ಮಂಗೆ ಫಾಸ್ಟ್ ಫುಡ್ಡು ಅಥವಾ ಕೆಮಿಕಲ್ ಫುಡ್ಡು ನಾವು ಕೊಟ್ಟಷ್ಟು ತಿನ್ಕೊಂಡು ರಸ್ತೆ ಬದಿಗೆ ಬರೋದು ಪ್ರಾಣಿಗಳಿಗೆ ಎಲ್ಲೋ ಒಂದು ಕಡೆ ಕಾಡು ಪ್ರಾಣಿ ಪ್ರಿಯರಿಗೆ ಬೇಜಾರಾಗುತ್ತೆ. ಸ್ವಚ್ಛಂದವಾಗಿ ಕಾಡಿನಲ್ಲಿ ಆಟ ಆಡ್ಕೊಂಡಿರೋ ಅಂತಹ ಪ್ರಾಣಿಗಳ ಇಂದಿನ ಈ ಸ್ಥಿತಿಗೆ ನಾವೇ ಕಾರಣ. ಸ್ನೇಹಿತರೆ, ನೂರಾರು ಪ್ರಾಣಿ ಪ್ರಭೇದಗಳು ಇಲ್ಲಿರೋದು ಯಾಕಂದ್ರೆ ತಿರುಪತಿ ಬೆಟ್ಟದ ಸುತ್ತಲೂ ಕೂಡ ಕಾಡಿರೋದಕ್ಕೆ. ಕಾಡನ್ನ ಕಡಿಬೇಡಿ, ತನ್ನಂತೆ ಇರಲಿಕ್ಕೆ ಬಿಡಿ, ಸಾಧ್ಯವಾದರೆ ಗಿಡ ಮರ ನೆಡಿ ಅನ್ನೋದು ನನ್ನ ಸಂದೇಶ. ಮುಂದೆ ಮುಂದೆ ನಡೀತಾ ಕಾಲು ನೋವು ಬರುತ್ತೆ, ಯಾಕಂದರೆ ಟಾರು ಮತ್ತು ಜಲ್ಲಿಯ ಪ್ರಭಾವ ಅದು. ನಡ್ಕೊಂಬರೋರ್ಗೋಸ್ಕರ ಸಪ್ರೇಟ್ ದಾರಿ ಮಾಡಬೇಕಾಗಿತ್ತು, ಯಾಕಂದರೆ ಮಕ್ಕಳಿಂದ ಮುದುಕರವರೆಗೂ ಎಲ್ಲ ವಯೋಮಾನದವರು ನಡ್ಕೊಂಬರ್ತಿರ್ತಾರೆ ಈ ಸೌಂದರ್ಯ ನೋಡ್ಕೊಂಡು. ಇಲ್ಲಿ ವಾಹನ ದಟ್ಟಣೆ ಜಾಸ್ತಿ ಇರುತ್ತೆ, ಏನಾದರೂ ಅಪಾಯ ಆಗೋದಕ್ಕಿಂತ ಮುಂಚೆ ಅದು ಸಪ್ರೇಟ್ ದಾರಿ ಮಾಡಬೇಕಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಸ್ನೇಹಿತರೆ, ಇಲ್ಲಿಂದ ಮುಂದೆ ಇರೋದು ಮುಂದ್ರುಂದಿ ಮುಸ್ಲಮ್ಮನ್ ಪಂಡಗ ಅಂತಾರಲ್ಲ ತೆಲುಗಿನಲ್ಲಿ, ಆ ರೀತಿ ಈ ಗೋಪುರದೊಳಗಡೆಯಿಂದ ಮುಂದೆ ನಡೆಯೋರು ತುಂಬಾ ಕಠಿಣ ವ್ರತ ಮಾಡ್ತಾರೆ. ಇಲ್ಲಿನ ವಿಶೇಷ ಏನು ಅಂದ್ರೆ ಇಲ್ಲಿ ಹರಕೆ ಮಾಡ್ಕೊಂಡ್ರವರು ಮಂಡಿಗಾಲ್ನಲ್ಲಿ ನಡೀತಾರೆ. ಇದು ಅಷ್ಟು ನಾವು ಅನ್ಕೊಂಡಷ್ಟು ಸುಲಭ ಅಲ್ಲ. ಮಂಡಿ ಮೇಲೆ ಭಾರ ಬೀಳೋದ್ರಿಂದ ಅಥವಾ ಸಣ್ಣ ನುರ್ಜುಕಲ್ಲೇನಾದ್ರೂ ಕಾಲಿಗೆ ಸಿಕ್ಕಿದ್ರೆ ರಕ್ತ ಬರುತ್ತೆ. ಆದ್ರೆ ಭಕ್ತಿಗೆ ಇದ್ಯಾವುದು ಸವಾಲೇ ಅಲ್ಲ ಕಣ್ರಿ. ದಾರಿಯಲ್ಲಿ ಬರುವಾಗ ಎಲ್ಲ ಕಡೆ ಪುರಾತನ ದೇವರ ಶಿಲ್ಪಗಳಿಗೆ ಈ ರೀತಿ ಮಂಟಪಗಳನ್ನ ಕಟ್ಟಿಸಿರ್ತಾರೆ. ಕೊನೆಗೂ 3500 ಮೆಟ್ಲುಗಳನ್ನು ಹತ್ತಿದ್ವಿ. ಇನ್ನು ಕೇವಲ 50 ಮೆಟ್ಲುಗಳನ್ನು ಮಾತ್ರ ಹತ್ತಬೇಕು. 12 ಕಿಲೋಮೀಟ್ರ್ ನಡ್ಕೊಂಡು ಬಂದಂಗಾಯ್ತು. ನನ್ಗೇನ್ ಅನಿಸ್ತಾ ಇದೆ ಅಂದ್ರೆ ಈಗ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಅನ್ನಿಸ್ತಾ ಐತೆ. ಕೊನೆಗೂ ಕೂಡ ತಿರುಪತಿ ಬೆಟ್ಟದ ಮೇಲ್ಗಡಿಕೆ ಬಂದ್ಬಿಟ್ವಿ. ಇಲ್ಲಿಂದ ಮೇಲಿರೋದೆಲ್ಲ ಸಮತಟ್ಟಾದ ಜಾಗ. ಇದು ಲಗೇಜ್ ರೂಮು. ಇಲ್ಲಿ ಬೇಕಾದ್ರೆ ಫ್ರೀಯಾಗಿ ಲಗೇಜ್ ಅನ್ನ ಇಡ್ಬೋದು. ದಿನಪೂರ್ತಿ ನಿಂತೇ ಇರುವ ಈ ಗಾಂಧಿ ವೇಷಧಾರಿ ನಿಮಗೆ ಕಂಡ್ರೆ ನಿಮ್ಮ ಅದೃಷ್ಟ.
ಕಂಡ್ರೆ ನೋಡ್ಕೊಂಬನ್ನಿ, ಒಂದು ಸೆಲ್ಫಿ ತಕ್ಕೊಂಬನ್ನಿ. ಸ್ನೇಹಿತರೆ, ಇಲ್ಲಿ ಮಾಧವ ನಿಲಯ ಅಂತ ಕನ್ನಡದಲ್ಲಿ ಬರ್ದಿದೆ. ಹೊರ ರಾಜ್ಯದಲ್ಲಿ ಕನ್ನಡ ಕಂಡ್ರೆ ಮೈ ಜುಮ್ ಅನ್ಸುತ್ತೆ, ಮೈ ರೋಮಾಂಚನ ಆಗುತ್ತೆ. ಇಲ್ಲೂ ಕೂಡ ಫ್ರೀಯಾಗಿ ಸ್ಟೇ ಮಾಡಲಿಕ್ಕೆ ಹಲವಾರು ಜಾಗಗಳಿವೆ. ಅದರಲ್ಲಿ ಇದು ಕೂಡ ಒಂದು ಮಾಧವ ನಿಲಯ ಅಂತ. ಕಾಲೆಲ್ಲ ನೋಯ್ತಾ ಇದ್ದಾವೆ. ಇವಾಗಂತೂ ದರ್ಶನಕ್ಕೆ ಹೋಗ್ಲಿಕ್ಕೆ ಆಗಲ್ಲ, ಕ್ಯೂ ತುಂಬಾ ಜಾಸ್ತಿ ಇರೋದ್ರಿಂದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ವಿಚಾರಿಸಿದ್ವಿ, ತುಂಬಾ ರೂಮ್ಗಳು ಎಲ್ಲ ಬುಕ್ಕಿಂಗ್ ಆಗಿರೋದ್ರಿಂದ, ವೀಕೆಂಡ್ ಆಗಿರೋದ್ರಿಂದ ಈ ಮಾಧವ ನಿಲಯದಲ್ಲಿ ಜಾಗ ಸಿಗುತ್ತೆ ಅಂತ ಯಾರೋ ಹೇಳಿದ್ರು. ಅದಕ್ಕೋಸ್ಕರ ಇದ್ರೊಳಗಡೆ ಬಂದಿದ್ದೀವಿ. ಜೊತೆಗೆ ಈ ಮಾಧವ ನಿಲಯದಲ್ಲಿ ಎಷ್ಟು ಜನಸಂದಣಿ ಇದೆ ಅಂದ್ರೆ ಮರಳಾಕಿದ್ರೆ ಮರಳು ಇಳಿಯಲ್ಲ. 4 ಜನ ಕೂರೋ ಜಾಗದಲ್ಲಿ ಒಬ್ಬರೇ ಕಾಲು ಇಟ್ಕೊಂಡು ಮಲಗಿದ್ದಾರೆ. ಅದನ್ನ ನೀವು ನೋಡ್ತಾ ಇದ್ದೀರಾ. ತಲೆ ಕೆಡಿಸ್ಕೊಂಡು ತಲೆ ಕೆರ್ಕೊಂಡು ಮಲಕ್ಲಿಕ್ಕೆ ಜಾಗ ಹುಡುಕ್ತಾ ಇದ್ದೀವಿ. ಈಗ ನೀವು ನೋಡ್ತಾ ಇರೋದು ಉಚಿತ ಭೋಜನಾಲಯ. ತುಂಬಾ ಜನ ಇದ್ದಾರೆ. ನಮ್ಮ ದೃಷ್ಟಕ್ಕೊಂದು ಲಾಕರ್ ಸಿಕ್ಕಿದೆ, ಅದರ ನಂಬರು 464. ಅದ್ರೊಳಗಡೆ ಎಲ್ಲ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಬರೋಣ, ಕಾಲೆಲ್ಲ ನೋಯ್ತಾ ಇದೆ, ಇವತ್ತು ರೆಸ್ಟ್ ತಗೊಳ್ಳೋಣ ಅಂತ ಅನ್ಕೊಂಡಿದೀವಿ. ಸ್ನೇಹಿತರೆ, ಈಗ ನಿದ್ದೆ ಮಾಡ್ಬಿಟ್ಟು ಅರ್ಲಿ ಮಾರ್ನಿಂಗ್ ಸ್ನಾನ ಮಾಡ್ಬಿಟ್ಟು ದರ್ಶನ ಮಾಡ್ತೀವಿ. ಅದನ್ನ ನಾವು ತೋರ್ಸಕ್ಕಾಗಲ್ಲ. ಕಾರಣ ಏನು ಅಂದ್ರೆ ದೇವಸ್ಥಾನದ ಒಳಗಡೆ ಫೋಟೋಗ್ರಫಿ ಮತ್ತೆ ವಿಡಿಯೋಗ್ರಫಿನ ನಿಷೇಧ ಮಾಡಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವೇ ಬಂದು ತಿರುಪತಿ ವೆಂಕಟೇಶ್ವರ ಮತ್ತೆ ತಿರುಮಲ ಗಿರಿವಾಸನ ದರ್ಶನ ಮಾಡಿ. ಇದು ತಿರುಮಲ ಗಿರಿವಾಸ ವೆಂಕಟೇಶ್ವರನ ನಿವಾಸ, ಇದು ಪದ್ಮಾವತಿ ಅಮ್ಮನವರ ನಿವಾಸ. ಸ್ನೇಹಿತರೆ, ನೋಡಿದ್ರಲ್ಲ ಒಂದು ಅದ್ಭುತ ಅನುಭವ. ಒಂದೇ ಒಂದು ಬೇಜಾರು ಅಂದರೆ ಅದು ಜನಸಂದಣಿ ಜಾಸ್ತಿ. ಮುಂದಿನ ಪ್ರವಾಸದಲ್ಲಿ ಸಾಧ್ಯವಾದರೆ ಕಾಲ್ನಡಿಗೆಯಲ್ಲಿ ಬೆಟ್ಟ ಹತ್ತಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಮತ್ತೆ ಲೈಕ್ ಮಾಡಿರಿ, ಜೊತೆಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ತಪ್ಪದೇ ಬೆಲ್ ಹೊಡೀರಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ತಿರುಪತಿ ಗಿರಿವಾಸನಿಗೆ ನಮಸ್ಕಾರ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.